ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನೀವೇನಾದರೂ ಈಗ ಆಲ್ರೆಡಿ ನಾನು ಒಂದು ಎರಡು ಮೂರು ವಿಡಿಯೋಗಳನ್ನು ನಿಮಗೆ ಬೇರೆ ಒಂದು ಪ್ಲಾಟ್ಫಾರ್ಮಲ್ಲಿ ಬಿ ಎಸ್ ಎನ್ ಎಲ್ನಲ್ಲಿ ಕಂಪೇರ್ ಮಾಡಿ ನೋಡಿದೆ. B S N L SIM ತೊಗೊಳೋಕ್ಕಿಂತ ಮುಂಚೆ ನೀವು ಏನೇನನ್ನು ಮಾಡಬೇಕು ಅಂತಲೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೆ, ಓಕೆನಾ? ಹಾಗಾದರೆ ಈಗ ನಿಮಗೆ ಬಿ ಎಸ್ ಎನ್ ಎಲ್ಲು ಯಾರ್ಯಾರು ಅದರಲ್ಲಿ ಕೆಲವೊಬ್ಬೊಬ್ಬರು ಇಲ್ಲ ಸರ್ ಕರ್ನಾಟಕದಲ್ಲಿ ಫೋರ್ ಜಿನೇ ಬರ್ತಾ ಇಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ರಿ. ಕೆಲವೊಬ್ಬರು ಸರ್ ನಮ್ಮದು ಮಂಗಳೂರು, ನಮ್ಮಲ್ಲಿ ಫೋರ್ ಜಿ ಚೆನ್ನಾಗಿ ನೆಟ್ವರ್ಕು ಬಿ ಎಸ್ ಎನ್ ಎಲ್ ಚೆನ್ನಾಗಿ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿದ್ರಿ. ಆಮೇಲೆ ಸಾಕಷ್ಟು ಜನ ಸರ್ ಫೋರ್ ಜಿ ಬೇಡ ತ್ರೀ ಜಿ ಬಂದರೆ ಸಾಕು, ಎಲ್ಲ ಕಡೆ ಟವರ್ ಮಾಡಿದರೆ ಸಾಕು ಸರ್, ನಮಗೆ ಅದೇ ಸಂತೋಷ ಅಂತೇಳಿ ಸಾಕಷ್ಟು ಜನ ಇದೇ ರೀತಿ ಕಮೆಂಟ್ಗಳನ್ನು ನೀವು ಮಾಡ್ತಾ ಇದ್ರಿ, ಓಕೆನಾ? ಹಾಗಾಗಿ ನಿಮಗೆ ಈಗ ನಾನು ಬಿ ಎಸ್ ಎನ್ ಎಲ್ ಬೇರೆ ನೆಟ್ವರ್ಕಿಂದ ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಮಾಡೋದಾಗಿರ್ಬೋದು, ಅಥವಾ ಯಾವುದೇ ನೆಟ್ವರ್ಕಿಂದ ನೀವು ಯಾವುದೇ ನೆಟ್ವರ್ಕಿಗೆ ಪೋರ್ಟ್ ಮಾಡಬೇಕು ಅಂದರೆ ನೀವು ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಹಾಗಾಗಿ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಪೂರ್ತಿ ವಿಡಿಯೋನ ನೋಡಿ, ಒಂದು ಎರಡು ಮೂರು ನಿಮಿಷ ಅಷ್ಟೇ. ನೀವೇನಾದರೂ ಬಿ ಎಸ್ ಎನ್ ಎಲ್ ಪ್ಲ್ಯಾನ್ಗಳನ್ನು ಹುಡುಕ್ತಾ ಇದ್ದೀರಾ ಅಂದರೆ ಅಧಿಕೃತವಾದ ಬಿ ಎಸ್ ಎನ್ ಎಲ್ ವೆಬ್ಸೈಟ್ಗೆ ಬಂದುಬಿಟ್ಟು ನೀವು ಗೂಗಲ್ ಓಪನ್ ಮಾಡಿ ಗೂಗಲಿಂದ ಸರ್ಚ್ ಮಾಡಿದ್ರೆ ನಿಮಗೆ ಇದು ಎರಡನೇ ಪೋ ಇದೆಯಲ್ಲ, ಇದಕ್ಕೆ ಬಂದು ನೀವು ಬಿ ಎಸ್ ಎನ್ ಎಲ್ ವೆಬ್ಸೈಟಿಗೆ ಬಂದು ನೀವು ಇಲ್ಲಿ ಪ್ಲ್ಯಾನ್ಗಳನ್ನು ಸರ್ಚ್ ಮಾಡ್ಬೋದು. ಮಂತ್ಲಿ ಪ್ಲ್ಯಾನ್ಗಳನ್ನು ಕೂಡ ನೀವು ಇಲ್ಲಿ ಸರ್ಚ್ ಮಾಡ್ಬೋದು. ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ನಿಮಗೆ ಎಲ್ಲ ಪ್ಲ್ಯಾನ್ಗಳ ಡೀಟೇಲ್ಸನ್ನು ಕೂಡ ನೀವು ಇಲ್ಲಿ ಚೆಕ್ ಮಾಡ್ಬೋದು. ಇಯರ್ಲಿ ಪ್ಲ್ಯಾನ್ನಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ, ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಉಳಿತಾಯ ಮಾಡ್ಬೋದು. ತ್ರೀ ಜಿ ಬಂದರೆ ತ್ರೀ ಜಿನೇ ಯೂಸ್ ಮಾಡಿ, ಫೋರ್ ಜಿ ಬಂದರೆ ಫೋರ್ ಜಿ ಯೂಸ್ ಮಾಡಿ. ಇನ್ನು ಎರಡೂ ಬರಲಿಲ್ಲ ಅಂದರೆ ನೀವು ಔಟ್ ಗೋಯಿಂಗ್ ಕಾಲ್, ಬರೀ ಕಾಲ್ ಮಾತ್ರ ಮಾಡ್ತೀರಾ ಅಂದರೆ ಅಂಥವ್ರು ಕೂಡ ಯೂಸ್ ಮಾಡ್ಬೋದು, ಓಕೆನಾ? ನೀವು ಯಾವುದು ಯೂಸ್ ಮಾಡ್ತಿದ್ದೀರಾ, ನಿಮಗೆ ಕಂಫರ್ಟ್ ಇದೆಯಾ, ನೀವು ಯಾವ ಏರಿಯಾದಲ್ಲಿದ್ದೀರಾ, ನೀವು ಯಾವ ಸಿಮ್ಮನ್ನು ಯೂಸ್ ಮಾಡ್ತೀರಾ ಅಂತ ಪ್ರತಿಯೊಬ್ಬರು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ಓಕೆನಾ? ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಒಂದು ಮೊಬೈಲ್ನಲ್ಲಿ ಟೆಕ್ಸ್ಟ್ ಮೆಸೇಜನ್ನು ಓಪನ್ ಮಾಡ್ಕೋಬೇಕು ನೀವು ಫಸ್ಟ್, ಓಕೆನಾ? ಇನ್ ಕೇಸ್ ನೀವು ಏರ್ಟೆಲಿಂದ ಜಿಯೋಗೆ ಹಾಕ್ತಿರೋ, ಜಿಯೋದಿಂದ ಬಿ ಎಸ್ ಎನ್ ಎಲ್ಗೆ ಹಾಕ್ತಿರೋ, ಯಾವುದಕ್ಕೆ ಪೋರ್ಟ್ ಹಾಕ್ತಿರೋ, ನೀವು ಯಾರಿಗಾದರೂ ಮೆಸೇಜ್ ಕಳಿಸುವಾಗ ಟೂ ಅಡ್ರೆಸ್ ಹಾಕ್ತಿರಲ್ವಾ, ಯಾರಿಗೆ ಕಳಿಸ್ಬೇಕು, ನಿಮ್ಮ ಫ್ರೆಂಡಿಗೆ ರಮೇಶ್ ಅಂತ ಇರ್ತಾನೆ, ಅವನಿಗೆ ಒಟ್ಟು ಕಳಿಸ್ಬೇಕು ಅಂದಾಗ ನೀವು ಆ ರಮೇಶ್ ಅಂತ ಸೆಲೆಕ್ಟ್ ಮಾಡ್ತಿರಲ್ಲ, ಆ ಅಡ್ರೆಸ್ಸಲ್ಲಿ ಸೆಂಡ್ ಯಾರಿಗೆ ಕೊಡ್ತಿರಲ್ಲ ಅದನ್ನು ನೀವು ಒನ್ ನೈನ್ ಡಬಲ್ ಜೀರೋಗೆ ಟೈಪ್ ಮಾಡ್ಕೋಬೇಕು ಫಸ್ಟ್, ಓಕೆನಾ? ಒನ್ ನೈನ್ ಡಬಲ್ ಜೀರೋಗೆ ನೀವು ಈ ಮೆಸೇಜನ್ನು ಕಳಿಸ್ಬೇಕು, ಓಕೆನಾ? ನೀವು ಫಸ್ಟು ಒನ್ ನೈನ್ ಡಬಲ್ ಜೀರೋಗೆ ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ಕ್ಯಾಪಿಟಲ್ ಲೆಟ್ರಲ್ಲಿ ನೀವು ಪಿ ಒ ಆರ್ ಟಿ ಅಂತ ಪೋರ್ಟ್ ಅಂತ ಟೈಪ್ ಮಾಡಿ ಸ್ಪೇಸ್ ಕೊಟ್ಟು ನಿಮ್ಮ ಮೊಬೈಲ್ ನಂಬರನ್ನು ಎಂಟರ್ ಮಾಡಬೇಕು. ನಾನು ಸುಮ್ಮನೆ one two three four five six ಮಾಡ್ತಾ ಇದ್ದೀನಿ. ನಿಮ್ಮ ಮೊಬೈಲ್ ನಂಬರನ್ನು ಎಂಟರ್ ಮಾಡಬೇಕು. ಮೊಬೈಲ್ ನಂಬರನ್ನು ಎಂಟರ್ ಮಾಡಿದ ನಿಮಗೆ ಒಂದು ಹತ್ತು ಸೆಕೆಂಡ್ ಅಥವಾ ಇಪ್ಪತ್ತು ಸೆಕೆಂಡ್ ಒಳಗಡೆನೆ ಒಂದು ಯು ಪಿ ಸಿ ಕೋಡ್ ಅಂತ ನಿಮಗೆ ಜನ್ರೇಟ್ ಆಗಿ ಬರುತ್ತೆ, ಓಕೆನಾ? ಒಂದು U U P C code ಅಂತ ಅದು ಡಿಜಿಟ್ ಬಂದ್ಬಿಟ್ಟು ನಿಮಗೆ ಅದು ಮೊದಲು ಎರಡು ಎ ಬಿ ಸಿ ಡಿ ಅಕ್ಷರಗಳಲ್ಲಿ ಆಲ್ಫಾ ಆಲ್ಫಾಬಿಟ್ ಇರುತ್ತೆ, ಆಮೇಲೆ ನ್ಯೂಮರಿಕ್ ಇರುತ್ತೆ. ಡಬ ಒಂದು ಎರಡು ನಾಲ್ಕು ಆರು ಎಂಟು ಎಂಟು ನಂಬರಿನ ಒಂದು ಕೋಡ್ ಇರುತ್ತೆ. ಆ ಕೋಡನ್ನು ನೀವು ಇಟ್ಕೊಂಡು ಯಾರಿಗೂ ಕೂಡ ಕೊಡೋಕೆ ಹೋಗಬೇಡಿ. ಆ ಕೋಡನ್ನು ನೀವು ಸೇಫ್ಟಿಯಾಗಿ ಇಟ್ಕೋಬೇಕಾಗತ್ತೆ, ಓಕೆನಾ? ಸೇಫ್ಟಿಯಾಗಿ ಇಟ್ಕೊಂಡು ನಂತರ ನಿಮ್ಮ ಹತ್ತಿರದ B S N L ಕಚೇರಿಗೆ ಭೇಟಿ ಮಾಡಬೇಕಾಗತ್ತೆ. ನಿಮ್ಮ ಹತ್ತಿರದ B S N L ಕಚೇರಿಗೆ ಭೇಟಿ ಮಾಡಿಬಿಟ್ಟು ಅವರಿಗೆ ನಾವು ಈ ರೀತಿ ಪೋರ್ಟಿಗೆ ಮೆಸೇಜ್ ಕಳಿಸಿದ್ದೆ, ಈ ರೀತಿ ಯು ಪಿ ಸಿ ಕೋಡ್ ಬಂದಿದೆ ಅಂತ ಹೇಳಿ ಅವರಿಗೆ ಶೇರ್ ಮಾಡಿದ್ರೆ ನಿಮಗೆ ಬಯೋಮೆಟ್ರಿಕ್ ಮೂಲಕ, ಓಕೆನಾ, ತಂಬ್ ಇಂಪ್ರೆಷನ್ ತೆಗೆದುಕೊಳ್ಳುವ ಮೂಲಕ ನಿಮಗೆ ಸಿಮ್ಮನ್ನು ಆಕ್ಟಿವೇಶನ್ ಮಾಡಿಕೊಡ್ತಾರೆ. ಮೊದಲ ರೀಚಾರ್ಜ್ ನೂರ ಎಂಟು ರೂಪಾಯಿನ ಅದನ್ನು ಸ್ಟಾರ್ಟಿಂಗ್ ಒಂದು ರೀಚಾರ್ಜ್ ಮಾಡಿ ಆಕ್ಟಿವೇಶನ್ ಮಾಡಿಕೊಡ್ತಾರೆ. ಆಮೇಲೆ ನಿಮಗೆ ಆಮೇಲೆ ನಿಮಗೆ ಬೇಕಾದ ಪ್ಲಾನ್ಗಳನ್ನು ನೀವು ಸೆಲೆಕ್ಟ್ ಮಾಡಿ ರೀಚಾರ್ಜ್ ಮಾಡ್ಕೋಬೋದು. ಕೇವಲ ಒಂದು ಎರಡು ದಿನದಿಂದ, ಮೊದಲೆಲ್ಲ ತುಂಬ ಲೇಟ್ ಆಗ್ತಾಯಿತ್ತು, ಇವಾಗೇನು ಇಲ್ಲ, ಕೇವಲ ಒಂದು ಎರಡು ಮೂರು ದಿನದಲ್ಲಿ ನಿಮಗೆ ಕಂಪ್ಲೀಟ್ ಪೋರ್ಟ್ ಆಗಿಬಿಡುತ್ತೆ, ಓಕೆನಾ? ಈ ನೀವು ಏರ್ಟೆಲಿಂದ ಬಿ ಎಸ್ ಎನ್ ಎಲ್ಗೆ ಅಂತಲ್ಲ, ಯಾವುದರಿಂದ ಯಾವುದಕ್ಕೆ ಬೇಕಾದರೂ ಪೋರ್ಟ್ ಮಾಡಲಿಕ್ಕೆ ನೀವು ಈ ಒಂದು ಮೆಥಡನ್ನು ಫಾಲೋ ಮಾಡಲೇಬೇಕಾಗತ್ತೆ, ಓಕೆನಾ? ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ವಿಡಿಯೋನ ಶೇರ್ ಮಾಡಿ. ನೀವು ಯಾವ ನೆಟ್ವರ್ಕನ್ನು ಯೂಸ್ ಮಾಡ್ತಾ ಇದ್ದೀರಾ, B S N L network ಸದ್ಯದಲ್ಲೇ ಒಳ್ಳೆ ಒಂದು ರೇಂಜಿಗೆ ಬರುತ್ತೆ, don't worry. ನಿಮ್ಮ ಏರಿಯಾದಲ್ಲೂ ಕೂಡ B S N L ನೆಟ್ವರ್ಕ್ಗಳು, ಟವರ್ಗಳು ನಿರ್ಮಾಣ ಆಗೋದಂತೂ ಪಕ್ಕ, ಯಾವುದೇ ಡೌಟ್ ಇಲ್ಲ. ಹಾಗಾಗಿ ಯಾವ ನೆಟ್ವರ್ಕನ್ನು ನೀವು ಯೂಸ್ ಮಾಡ್ತೀರಾ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ನಿಮಗೆ ಪೋರ್ಟ್ ಮಾಡಿದ್ದೀರಾ ಅಥವಾ ನೀವು ಆಲ್ರೆಡಿ ಪೋರ್ಟ್ ಆಗಿದ್ದೀರಾ, ಪೋರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅದನ್ನು ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ವಿಡಿಯೋ ಉಪಯುಕ್ತ ಅನಿಸಿದರೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಲೈಕ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಧನ್ಯವಾದಗಳು.